ಇನ್ನು ನಟ ದರ್ಶನ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ಶಾಕ್ ಕಾದಿದ್ಯಾ? ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಆರೋಪಿಯಾಗಿರುವಂತಹ ನಟ ದರ್ಶನ್ ಹೈಕೋರ್ಟ್ನಲ್ಲಿ ಬೇಲ್ ಪಡೆದು ನಿರಾಳರಾಗಿದ್ರು. ಆದ್ರೆ ಈ ಬೇಲ್ ರದ್ದು ಕೋರಿ ಸಲ್ಲಿಸಿದ್ದಂತಹ ಅರ್ಜಿ ಈಗ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ಹೈ ವೋಲ್ಟೇಜ್ ವಾದ ಪ್ರತಿವಾದ ಸುಪ್ರೀಂ ಕೋರ್ಟ್ನಲ್ಲಿ ನಡೀತಾ ಇರೋದು. ದರ್ಶನ್ ಬೇಲ್ ರದ್ದು ಕೋರಿ ಸಲ್ಲಿಸಿದ್ದ ಅರ್ಜಿ. ಥೈಲ್ಯಾಂಡ್ ಪ್ರವಾಸದಲ್ಲಿದ್ದಾರೆ ನಟ ದರ್ಶನ್, ಸಿನಿಮಾದ ಶೂಟಿಂಗ್ ನಲ್ಲಿ ಬ್ಯುಸಿ ಆಗಿದ್ದಾರೆ. ಆದ್ರೆ ದರ್ಶನ್ಗೆ ಈಗ ಡವಡವ ಶುರುವಾಗಿದೆ. ಹೈಕೋರ್ಟ್ ಜಾಮೀನು ಆದೇಶಕ್ಕೆ ಸುಪ್ರೀಂ ಅಸಮಾಧಾನ ವ್ಯಕ್ತಪಡಿಸಿದೆ. ಸರಿಯಾಗಿ ವಿವೇಚನೆ ಬಳಸಿಲ್ಲ ಅಂತ ಜಡ್ಜ್ ಹೇಳಿದ. ವಾದ ಪ್ರತಿವಾದ ನಡೀತಾ ಇದೆ. ನಟ ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಪ್ರಮುಖ ಆರೋಪಿಗಳಿಗೆ ಹೈಕೋರ್ಟ್ ಕೊಟ್ಟಿರುವಂತ ಜಾಮೀನು, ಅದನ್ನ ಪ್ರಶ್ನಿಸಿ ಬೆಂಗಳೂರು ಪೊಲೀಸರು ಸಲ್ಲಿಸಿದ್ದಂತ ಅರ್ಜಿ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ಗೆ ಕಾದಿದ್ಯಾ ಶಾಕ್? ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ವಾದ ಪ್ರತಿವಾದ ಜೋರಾಗಿ ನಡೆದಿದೆ. ಥೈಲ್ಯಾಂಡ್ ಪ್ರವಾಸದಲ್ಲಿದ್ದಾರೆ ದರ್ಶನ್, ತಮ್ಮ ಸಿನಿಮಾದ ಶೂಟಿಂಗ್ ನಲ್ಲಿ ಬ್ಯುಸಿ ಆಗಿದ್ದಾರೆ. ಇಲ್ಲಿ ಕೋರ್ಟ್ನಲ್ಲಿ ಅನುಮತಿಯನ್ನ ಪಡೆದು ವಿದೇಶಕ್ಕೆ ಹಾರಿದ್ದಾರೆ. ಆದ್ರೆ ಅಲ್ಲೂ ಕೂಡ ದರ್ಶನ್ಗೆ ನೆಮ್ಮದಿ ಇಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ಕಾದಿದ್ಯಾ ಶಾಕ್ ದರ್ಶನ್ಗೆ? ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ, ಈ ಪ್ರಕರಣದಲ್ಲಿ ಸುಮಾರು 6 ತಿಂಗಳು ದರ್ಶನ್ ಜೈಲುವಾಸ ಅನುಭವಿಸಿದ್ದಾರೆ. ಅನಾರೋಗ್ಯದ ನೆಪವೊಡ್ಡಿ ಬೆನ್ನು ನೋವಿನ ಸಮಸ್ಯೆ ಇದೆ, ಸರ್ಜರಿ ಆಗಬೇಕು ತಕ್ಷಣವೇ ಅಂತ ಜಾಮೀನನ್ನ ಪಡೆದು ಹೊರಗಡೆ ಬಂದು ಇದುವರೆಗೂ ಬೆನ್ನು ನೋವಿಗೆ ಶಸ್ತ್ರಚಿಕಿತ್ಸೆ ಮಾಡಿಸಿಲ್ಲ. ಅದಾದ ನಂತರ ಹೈಕೋರ್ಟ್ ಬೇಲ್ ಸಿಗತ್ತೆ, ನಿರಾಳರಾಗಿದ್ರು. ಆದ್ರೆ ಹೈಕೋರ್ಟಿನ ಆ ಆದೇಶವನ್ನ ಪ್ರಶ್ನಿಸಿ ಬೆಂಗಳೂರು ಪೊಲೀಸರು ಸುಪ್ರೀಂ ಕೋರ್ಟಿಗೆ ಅರ್ಜಿ ಹಾಕಿದ್ರು. ಅದರ ವಿಚಾರಣೆ ನಡೀತಾ ಇದೆ. ಈ ಮಧ್ಯೆ ಹೈಕೋರ್ಟ್ ಬೇಲ್ ಕೊಟ್ಟಿದ್ದರ ಬಗ್ಗೆ ಒಂದು ಸಣ್ಣ ಅಸಮಾಧಾನ ಜಡ್ಜ್ ವ್ಯಕ್ತಪಡಿಸಿದ್ದಾರೆ. ದರ್ಶನ್ ಪರ ವಕೀಲರಿಗೆ ಸುಪ್ರೀಂ ಕೋರ್ಟ್ ಸರಣಿ ಪ್ರಶ್ನೆಗಳನ್ನ ಕೇಳಿದೆ. ದರ್ಶನ್ ಪರ ವಕೀಲರಿಗೆ Kapil Sibal ಹೈಕೋರ್ಟ್ ಆದೇಶ ನೋಡಿರ್ಬೋದು, ಹೈಕೋರ್ಟ್ ಆದೇಶದ ಬಗ್ಗೆ ಏನ್ ಹೇಳ್ತೀರಿ ಅಂತ ಪ್ರಶ್ನೆ ಮಾಡಿದ ಜಡ್ಜ್. ದರ್ಶನ್ ಪರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ವಾದವನ್ನ ಮಾಡ್ತಾ ಇರೋದು ಖ್ಯಾತ ವಕೀಲರಾದ ಕಪಿಲ್ ಸಿಬಲ್. ದರ್ಶನ್ ಪರ ವಕೀಲರಿಗೆ ನ್ಯಾಯಮೂರ್ತಿ ಪರ್ದಿವಾಲ ಪ್ರಶ್ನೆ ಕೇಳಿದ.
ಹೈಕೋರ್ಟ್ ವಿಚಾರವನ್ನ ಬಿಟ್ಬಿಡಿ ಅಂತ ದರ್ಶನ್ ಪರ ವಕೀಲರು ಹೇಳ್ತಾರೆ. ಸಾಕ್ಷಿಗಳ 161, 164 ಹೇಳಿಕೆಯನ್ನ ಪರಿಗಣಿಸಿ. ಹಲವು ಸಾಕ್ಷಿಗಳ ಹೇಳಿಕೆಯನ್ನ ದಾಖಲಿಸಿಕೊಳ್ಳಲಾಗಿದೆ. 164 ಹೇಳಿಕೆ ಅದನ್ನ ಪರಿಗಣಿಸಿ ಅಂತ ದರ್ಶನ್ ಪರ ವಕೀಲರು ಹೇಳ್ತಾರೆ. ನಿಮಗೆ ಏನೋ ತೋರಿಸ್ಬೇಕಿತ್ತು, ಬಿಟ್ಟು ಬಂದಿದ್ದೀನಿ, ಮಂಗಳವಾರ ವಿಚಾರಣೆ ಇದೆ, ನಿಮ್ಮ ವಾದವನ್ನ ರೆಡಿ ಮಾಡಿ, ಮಂಗಳವಾರ ಅಂತಿಮ ಆದೇಶ ನೀಡೋಣ ಅಂತ ಜಡ್ಜ್ ಹೇಳಿದ್ದಾರೆ. ನೀವ್ ಏನು ಮರೆತು ಬಂದಿದ್ದೀರಿ ಅಂತ ಜಡ್ಜ್ಗೆ ಕಪಿಲ್ ಸಿಬಲ್ ಪ್ರಶ್ನೆ ಮಾಡ್ತಾರೆ, ಕೇಳ್ತಾರೆ ಜಡ್ಜ್ ಅನ್ನ. ಇವರಿಗೆ ಬೇಲ್ ನೀಡೋದು ಹೇಗೆ ಅಂತ ಹೈಕೋರ್ಟ್ ಗೊಣಗಿದೆ. ಕಪಿಲ್ ಸಿಬಲ್ ಪ್ರಶ್ನೆಗೆ ಸುಪ್ರೀಂ ಕೋರ್ಟ್ನ ಜಡ್ಜ್ ತಪರಾಕಿ ಕೊಟ್ಟಿದ್ದಾರೆ. ಈ ಪ್ರಕರಣ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಅಬ್ಬರಿಸ್ತಾ ಇದೆ. ಸರ್ಕಾರದ ಪರ ವಕೀಲರಿಂದಲೂ ಕೂಡ ಪ್ರಬಲವಾದ ವಾದ ನಡೀತಾ ಇದೆ. ಸರ್ಕಾರದ ಪರ ವಕೀಲರಿಂದ ಸಾಕ್ಷಿದಾರನ ಜೊತೆಗೆ ದರ್ಶನ್ ವೇದಿಕೆಯನ್ನ ಹಂಚಿಕೊಂಡಿದ್ದಾರೆ. ಸಾಕ್ಷಿದಾರನ ಜೊತೆ ಆರೋಪಿ ಭಾಗಿಯಾಗಿದ್ದು ಸರಿಯಲ್ಲ. ಸರ್ಕಾರದ ಪರ ವಕೀಲ ಸಿದ್ಧಾರ್ಥ್ ಲೂತ್ರಾ ವಾದವನ್ನ ಮಂಡಿಸ್ತಿದ್ದಾರೆ. ದರ್ಶನ್ ಜೊತೆ ಭಾಗಿಯಾಗಿದ್ದವ ಪ್ರಮುಖ ಸಾಕ್ಷಿ ಅಲ್ಲ ಅಂತ ಕಪಿಲ್ ಸಿಬಲ್ ಉತ್ತರ ಕೊಡ್ತಾರೆ. ಇವರ ಅರ್ಥದಲ್ಲಿ ಪ್ರಮುಖ ಸಾಕ್ಷಿ ಅಂದ್ರೆ ಯಾರು? ಮಂಗಳವಾರ ಅರ್ಜಿಯನ್ನ ಅಂತ್ಯಗೊಳಿಸೋಣ ಅಂತ ನ್ಯಾಯಮೂರ್ತಿ ಪರ್ದಿವಾಲಾ ಹೇಳ್ತಾರೆ. ಮಂಗಳವಾರ ಕೊಲೆ ಆರೋಪಿ ದರ್ಶನ್ನ ಜಾಮೀನು ಭವಿಷ್ಯ ನಿರ್ಧಾರವಾಗತ್ತೆ. ಥೈಲ್ಯಾಂಡ್ ಪ್ರವಾಸದಲ್ಲಿರೋ ದರ್ಶನ್ಗೆ ಟೆನ್ಷನ್ ಮೇಲೆ ಟೆನ್ಷನ್. ಪ್ರಕರಣ ಆಗಿ ಒಂದು ವರ್ಷ ಕಳೆದ್ರೂ ಕೂಡ ಈ ಪ್ರಕರಣದ ಟೆನ್ಷನ್ ದರ್ಶನ್ಗೆ ಕಮ್ಮಿ ಆಗಿಲ್ಲ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜುನಾಥ್, ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಒಂದು ವರ್ಷ ಆಗಿದೆ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ನಡೆದು. 6 ತಿಂಗಳ ತನಕ ಜೈಲುವಾಸ ಅನುಭವಿಸಿ ಅನಾರೋಗ್ಯದ ನೆಪ ಒಡ್ಡಿ ದರ್ಶನ್ ಹೊರಗಡೆ ಬಂದಿದ್ದಾರೆ. ಅಟ್ ಪ್ರೆಸೆಂಟ್ ಥೈಲ್ಯಾಂಡ್ ನಲ್ಲಿದ್ದಾರೆ, ಶೂಟಿಂಗ್ ನಲ್ಲಿ ಬ್ಯುಸಿ ಇದ್ದಾರೆ. ಹೈಕೋರ್ಟ್ ನಲ್ಲಿ ಬೇಲ್ ಸಿಕ್ತು ಅಂತ ನಿರಾಳರಾದ್ರೂ ನಿಜ, ಬಟ್ ಈಗ ಸುಪ್ರೀಂ ಕೋರ್ಟಿಗೆ ಹೋಗಿದೆ. ವಾದ ಪ್ರತಿವಾದ ಜೋರಾಗಿ ನಡೀತಾ ಇದೆ. ಇವತ್ತೇನೆಲ್ಲ ನಡೀತು, ಇವತ್ತಿನ ವಾದ ಪ್ರತಿವಾದದ ಹೈಲೈಟ್ಸ್ ಹೇಳೋದಾದ್ರೆ?
ಶ್ವೇತಾ, ದರ್ಶನ್ಗೆ ಯಾವ ಮಟ್ಟದಲ್ಲಿ ಶಾಕ್ ಇರುತ್ತೆ ಅನ್ನುವಂಥದ್ದು ಬಹುತೇಕ ಮಂಗಳವಾರ 22ನೇ ತಾರೀಕು ಗೊತ್ತಾಗಲಿದೆ. ಅದಕ್ಕೂ ಮುಂಚೆ ಸುಮಾರು 6 ಬಾರಿ ಈಗ ಆಲ್ರೆಡಿ ಹಿಯರಿಂಗ್ ಮುಗಿದಿದೆ, ಇವತ್ತು 7ನೇ ಬಾರಿ ಇತ್ತು. ನಮ್ಮ ಸರ್ಕಾರಿ ವಕೀಲರು ಪೂರ್ತಿಯಾಗಿ ಕನ್ವಿನ್ಸ್ ಮಾಡಿದ್ದಾರೆ ನ್ಯಾಯಪೀಠಕ್ಕೆ ಹೇಗೆಲ್ಲ ಆ ಒಂದು ಹೀನಸ್ ಕ್ರೈಮ್ ನಡೀತು, ಅದರ ಸಾಕ್ಷಿಗಳೇನು, ಡಿಜಿಟಲ್ ಎವಿಡೆನ್ಸ್ ಏನು, ಮತ್ತೆ ಅವರು ನಡೆದುಕೊಂಡ ಅಂದ್ರೆ ಜಾಮೀನು ಪಡ್ಕೊಂಡಾಗ ನಡೆದುಕೊಂಡಂತ ರೀತಿ ಹೇಗೆ, ಮತ್ತೆ ಅವರು ಮಾಡಿದಂತ ಉಲ್ಲಂಘನೆಗಳೇನು, ಎಲ್ಲವನ್ನು ಕೂಡ ಮನವರಿಕೆಯನ್ನ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಇವತ್ತು ನೇರವಾಗಿ ಸರ್ಕಾರಿ ವಕೀಲರ ವಾದವನ್ನ ಬೇಡ, ನಾನು ಕೇಳಿ ಆಗಿದೆ, ಈಗ ಉಳಿದಿರುವಂತದ್ದು ಆರೋಪಿಯ ಪರ ವಕೀಲರ ವಾದ ಅನ್ನುವಂಥದ್ದು. ಕಳೆದ ಬಾರಿ ದರ್ಶನ್ ಪರ ಅಭಿಷೇಕ್ ಮನು ಸಿಂಘ್ವಿ ಹಾಜರಾಗಿದ್ರು, ಈ ಬಾರಿ ಸಿಬಲ್ ಅವರು ಹಾಜರಾಗಿರುವಂತದ್ದು, ಕಪಿಲ್ ಸಿಬಲ್ ಅವರು. ಸೊ ಈಗ ಅದಕ್ಕೋಸ್ಕರ ಒಂದು ಡೇಟ್ ಅನ್ನು ಕೊಟ್ಟ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದರ ಜೊತೆಗೆ ಪ್ರಮುಖವಾಗಿ ನಮ್ಮ ಜೊತೆ ಇದ್ದಾರೆ ಅನಿಲ್ ನಿಶಾನಿ ಅವರು, ಸರ್ಕಾರಿ ಪರ ವಕೀಲರೇನಿದ್ದಾರೆ ಆ ಟೀಮಲ್ಲಿ ಇರುವಂತವರು. ಸರ್, ಇವತ್ತು ವಾದ ಬಹಳ ಒಂದು ರೀತಿಯಲ್ಲಿ ಹೇಗಿತ್ತು ಅಂತ ಅಂದ್ರೆ, ಏನೋ ಒಂದು ಜಡ್ಜ್ಮೆಂಟ್ ಇವತ್ತೇ ಬರುತ್ತೆ ಅನ್ನುವಂಥ ರೀತಿಯಲ್ಲಿ ನಾವೆಲ್ಲ ನೋಡ್ತಾ ಇದ್ವಿ.
ನಮಗೂ ಹಾಗೆ ಅನಿಸ್ತಾ ಇತ್ತು. ಬಟ್ ಏನಾಯಿತು, ಅಪೋಸಿಟಲ್ಲಿ ಅಕ್ಯೂಸ್ಡ್ ಪರ ಅಡ್ವೊಕೇಟು ಅಷ್ಟೊಂದು ಪ್ರಿಪೇರ್ ಇಲ್ಲ ಅನ್ಸುತ್ತೆ. ಅದಕ್ಕೋಸ್ಕರ ಒಂದು ಡೇಟ್ ತೊಗೊಂಡಿದ್ದಾರೆ. They will submit on 22nd argument ಅವ್ರದ್ದು, ವಿತ್ ರಿಟರ್ನ್ ಸಬ್ಮಿಷನು ಮಾಡ್ತಾರೆ. 22nd ಅವ್ರದ್ದು ಏನು ವಾದ ಇದೆ ಅವ್ರು ಮಂಡನೆ ಮಾಡ್ತಾರೆ 22nd.
Sir, ಕಳೆದ ಬಾರಿ ಒಂದಷ್ಟು ಡಿಜಿಟಲ್ ಎವಿಡೆನ್ಸು ಎಲ್ಲವನ್ನು ಕೂಡ ನೀವು ಸಬ್ಮಿಟ್ ಮಾಡಿದ್ರಿ. ಅದರ ಜೊತೆಗೆ ಇವತ್ತು ಒಂದು ಪ್ರಸ್ತಾಪ ಆಗಿದ್ದ ವಿಚಾರ ಅಂದ್ರೆ ಏನು ಅಂದ್ರೆ, ದರ್ಶನ್ ಈ ಹಿಂದೆ ಎಲ್ಲ ಯಾವ್ಯಾವ ಕ್ರೈಮ್ಗಳಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದು ಕೂಡ ಚರ್ಚೆಗೆ ಬಂತು. ಇದರ ಒಂದು ಇಂಟೆನ್ಷನ್ ನೋಡಿದ್ರೆ ಏನ್ ಅನ್ಸುತ್ತೆ?
ಸರ್, ಈ ಕೇಸಲ್ಲಿ ಬಿಫೋರ್ ಈ ಇನ್ಸಿಡೆಂಟ್, ರೇಣುಕಾಚಾರ್ಯ ಇನ್ಸಿಡೆಂಟು, ಪೋಸ್ಟ್ ಇನ್ಸಿಡೆಂಟ್ ಏನು ಡಾಕ್ಯುಮೆಂಟ್, ಅವನು ಕ್ರಿಮಿನಲ್ ಇನ್ಸಿಡೆಂಟ್ ಏನಿದೆ, ಅವ್ರು ಏನು ಇದ್ರೆ ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಂತ ಕೇಳಿದಾಗ ನಾವು already document is produced, everything produce before the place before the court. ಹೀಗಾಗಿ ಇವತ್ತು 22ಗೆ ಅವ್ರದ್ದು ಬಂದು ಆನ್ಸರ್ ಮಾಡಬೇಕಾಗತ್ತೆ ಅಷ್ಟೇ. ಇವಾಗ ಯಾರು ಅಕ್ಯೂಸ್ ಪರವ ಅಡ್ವೊಕೇಟು.
ಅಲ್ಲ, ಜೈಲಲ್ಲಿ ಇದ್ದಂತ ಸಂದರ್ಭದಲ್ಲಿ ನಡ್ಕೊಂಡ ರೀತಿ ಅಥವಾ ಹೊರಗಡೆ ಬಂದಂತ ರೀತಿ ಅಥವಾ ಅದ್ರ ಜೊತೆಗೆ ಸಾಕ್ಷಿಗಳ ಜೊತೆ ವೇದಿಕೆ ಹಂಚ್ಕೊಂಡಿದ್ದು, ಮತ್ತೆ ಬೇಲ್ ಪಡ್ಕೊಂಡು ಏನೋ ಇದು ಮೆಡಿಕಲ್ ಗ್ರೌಂಡ್ ಅಲ್ಲಿ ಬೇಲ್ ಪಡ್ಕೊಂಡ್ರು, ಅದೆಲ್ಲ ಇವೆಲ್ಲವೂ ಕೂಡ ನೀವು ರೆಕಾರ್ಡ್ ಮಾಡಿದ್ದೀರಾ ಅಂತನಾ ಹೇಗೆ?
ಹೌದು, ಇದನ್ನೆಲ್ಲ ರಿಟರ್ನ್ ಸಬ್ಮಿಷನ್ ನಾವೆಲ್ಲ ಪ್ರೊಡ್ಯೂಸ್ ಮಾಡಿದ್ವಿ. ಅಲಾಂಗ್ ವಿತ್ ಡಾಕ್ಯುಮೆಂಟು ಪ್ರೊಡ್ಯೂಸ್ ಆಗಿದೆ, even part of the charge ಶೀಟಲ್ಲೂ ಆಗಿದೆ. ಅದನ್ನ ಇವಾಗ ಆಲ್ರೆಡಿ ನಾವು ಪ್ರೊಡ್ಯೂಸ್ ಮಾಡಿ ಕೋರ್ಟಲ್ಲಿ, the already court is convinced. ನಾವು ಇವಾಗ ಓನ್ಲಿ ಅವ್ರು ಮಾತ್ರ ಅದ ರಿಪ್ಲೈ ಅವ್ರು ಕೇಳ್ತಾ ಇರೋದು ಅಷ್ಟೇ ಆರ್ಗ್ಯುಮೆಂಟ್ ಇವಾಗ.
ಅಲ್ಲ, ಅದರಲ್ಲಿ ಒಂದು ಮಾತು ಹೇಳಿದ್ರು, ನ್ಯಾಯಪೀಠ ಹೇಳ್ತು, ನಿಮ್ಮ ನಾನು ಡೈರೆಕ್ಟ್ ಆಗಿ ಅಕ್ಯೂಸ್ಡ್ ಕೇಳ್ಬಿಡ್ತೀನಿ, ವಾದ ಎಲ್ಲ ಮುಗಿಸಿದೆ ಅನ್ನುವಂಥದ್ದು.
ಹೌದು ಸರ್, ಲಾಸ್ಟ್ ನಾವು 6 ಡೇಟಿಂದ ನಾವೇನು ಆರ್ಗ್ಯುಮೆಂಟ್ ಮಾಡ್ತಾ ಇದ್ದೀವಿ ಕೇಳಿದ್ದಾರೆ ಸಾಹೇಬ್ರು, ಕೇಳಿ ಕನ್ವಿನ್ಸ್ ಆಗಿದ್ದಾರೆ. ಸ್ಟೇಟ್ ಅಪೀಲ್ನ ಆಲ್ರೆಡಿ ಕನ್ವಿನ್ಸ್ ಆಗಿದ್ದಾರೆ. ಇವಾಗ ಓನ್ಲಿ ಇನ್ನು ರಿಮೈನಿಂಗ್ 7 ಅಕ್ಯೂಸ್ಡ್ ಆರ್ಗ್ಯುಮೆಂಟ್ ಮಾತ್ರ ಕೇಳಿಬಿಟ್ಟು ನಾವು ಫೈನಲ್ ಮಾಡ್ತೀವಿ ಅಂತ ಹೇಳಿ 22nd final ಇಟ್ಟಿದ್ದಾರೆ ಅಷ್ಟೇ, ಟಾಪ್ ಆಫ್ the ಬೋರ್ಡಲ್ಲಿ ಇಟ್ಟಿದ್ದಾರೆ.
Thank you. So ಇದನ್ನ ಹೇಳ್ತಾ ಇದ್ರು, ಏನು 22ನೇ ತಾರೀಕು ಏನ್ ನಡೀತಾ ಅಂದ್ರೆ ಹೊರಗಡೆ ಬರುತ್ತೆ ಆ ತೀರ್ಪಿಗೆ ಎಲ್ಲರೂ 7 ಜನ ಅಕ್ಯೂಸ್ಡ್ಗೆ ಏನಾಗುತ್ತೆ ಅನ್ನುವಂಥದ್ದು ಅವತ್ತು ಗೊತ್ತಾಗುತ್ತೆ. ಅದರ ಜೊತೆಯಲ್ಲಿ ಏನು ನ್ಯಾಯಪೀಠ ಒಂದಷ್ಟು ಅಬ್ಸರ್ವೇಷನ್ ಕೂಡ ಮಾಡಿದೆ. ಹೈಕೋರ್ಟು ತನ್ನ ವಿವೇಚನೆಯನ್ನ ಬಳಸಿಲ್ಲ ಅನ್ನುವಂಥದ್ದನ್ನು ಕೂಡ ಹೇಳಿರುವಂಥದ್ದು ಜಾಮೀನು ಕೊಡಬೇಕಾದಂಥ ಸಂದರ್ಭದಲ್ಲಿ. ಸೊ ಇವೆಲ್ಲವನ್ನೂ ಕೂಡ ನೋಡಿದಂಥ ಸಂದರ್ಭದಲ್ಲಿ ದರ್ಶನ್ ಮತ್ತೆ ಇತರರು ಏನಿದ್ದಾರೆ ಅವರ ಹಾದಿ ಅಷ್ಟು ಈಸಿಯಾಗಿಲ್ಲ, ಸುಲಭವಾಗಿಲ್ಲ, ಬಹಳ ಕಷ್ಟದ ಹಾದಿ ಇದೆ ಅಂತ ಹೇಳ್ಬೋದು ಶ್ವೇತಾ.
ಓಕೆ, Thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.